ಈ ದೇಶ ನಡಿಬೇಕಾದ್ರೆ ಮೂರು ಜನರಿಂದ ನಡೀತದೆ. ಎಷ್ಟು ಜನರಿಂದ? ಮೂರು ಜನರಿಂದ ನಡೀತದೆ. ಆ ದೇಶ ನಡೀತದೆ ಮೂರು ಜನರಿಂದ ನಡೀತದೆ. ಅವ್ರು ಇರ್ಲಿಲ್ಲ ಅಂದ್ರೆ ಈ ದೇಶ ನಡೆಯೋದಿಲ್ಲ. ಯಾರಪ್ಪ ಅಂತಂದ್ರೆ, ಒಂದನೇದ್ದು ರೈತ, ಎರಡನೇದ್ದು ಸೈನಿಕರು, ಮೂರನೇದು ಸಂತ ಮಹಾತ್ಮರು. ಈ ದೇಶ ನಡಿಬೇಕಾದ್ರೆ ಸೈನಿಕ ಮತ್ತು ರೈತರು, ಇವರು ಸಂತರಂದ್ರೆ ಇವತ್ತೆಲ್ಲ ನಾವು ಸುರಕ್ಷಿತವಾಗಿದ್ದೇವೆ. ಎಲ್ಲ ಸಮಾಜ, ಊರು, ಭಾರತ ದೇಶ ಸುರಕ್ಷಿತವಾಗಿದೆ. ಅಂತ ಮಹಾ ಪ್ರತಿಭೆಗಳು ನಮ್ಮ ದೇಶ ಎಲ್ಲ ಇದ್ರು ಸೈನಿಕರು. ಅವ್ರು ತಮ್ಮ ಪರಿವಾರನ ಬಿಟ್ಟು ನಮ್ಮ ದೇಶ ರಕ್ಷಣೆ. ಜೋರ ಚಪ್ಪಾಳೆ ಅವರಿಗೆ ಸ್ವಾಗತ ಮಾಡೋದು.
ಅಂತ ಹೇಳಿದ್ರು. ರವಿಕುಮಾರ್ ಬೆಂಗಳೂರು ಇವರಿಗೆ ನಮ್ಮ ಧನ್ಯವಾದಗಳು ಮತ್ತು ಚಪ್ಪಾಳೆ ಮುಖಾಂತರ.
ಜೋರಾಗಿ ಚಪ್ಪಾಳೆ ತಟ್ಟಿ.
ಜಾಯಿನ್ ಆಗಿ 30 ಸೆಪ್ಟೆಂಬರ್ 2000 ಆಪರೇಷನ್ ರಕ್ಷಾ ದಿಗಂಬರ ಜೈನ ಸಮಾಜದ ಪರವಾಗಿ ತಮ್ಮನ್ನು ಅಭಿನಂದಿಸಲು ಹರ್ಷ ಪಡುತ್ತೇವೆ. ಮರಿಶೆಟ್ಟಿರವರು, ಹಾಸನ.
आंख विनम्र रह गई ऐसे सैनिक को।
ಮಂಜೇಗೌಡರವರು, ಅಡಕತಹಳ್ಳಿ.
ಕಟ್ಟಿದ್ರೆ ಅವ್ರಿಗೆ ದೇಶ ರಕ್ಷಣೆ ಮಾಡಿದವರು, ನನ್ನ ರಕ್ಷಣೆ ಕಟ್ಟಿದ್ರು, ನಾನು ಅವ್ರಿಗೆ ಆಶೀರ್ವಾದ ರಕ್ಷೆ ಕಟ್ತಾ ಇದ್ದೀನಿ. ಅವ್ರು ಪೆನ್ನು ಕೊಡ್ತಾರೆ ಅಂತಂದ್ರೆ ಅವ್ರ ಜೀವನದಲ್ಲಿ ಒಂದು ಒಳ್ಳೇದಾಗಲಿ ಅಂತ ನಾನು ಆಶೀರ್ವಾದ ಮಾಡ್ತೇನೆ.
ಹೆಜ್ಜೆಯ ದನಿ ಇದೆ. ಗಡಿಯ ಗಾಳಿಯಲ್ಲಿ ನಿನ್ನ ಹೆಜ್ಜೆಯ ದನಿ ಇದೆ. ಮಣ್ಣಿನ ಪ್ರತಿ ಕಣದಲ್ಲೂ ನಿನ್ನ
ಗೌಡ ಜೆ.
ನಾಯಕರೇ ಈಗ ಚಪ್ಪಾಳೆ, ಚಪ್ಪಾಳೆ, ಕೀರ್ತನೆ ವಚನ ಚಪ್ಪಾಳೆ, ಇರುವ ರಾಜಣ್ಣನಿಗೆ ಚಪ್ಪಾಳೆ.
ಮಾತಾಡ್ತೀರಾ ಅವರು? ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಏ, ಆಮೇಲೆ ಡ್ಯಾನ್ಸ್ ಮಾಡ್ತೀನಿ, ದುಡ್ಡು ಕೊಟ್ಟರೆ.
ಮಾರದೇವನಹಳ್ಳಿ ಸರ್ವಿಸ್ ಜಮ್ಮು ಕಾಶ್ಮೀರ, ತ್ರಿವೇಂದ್ರಂ, ರಾಜಸ್ಥಾನ. ನಾಗೇಶ್ ಮಾರದೇವನಹಳ್ಳಿ ನಿಮಗೆ ಸಮಸ್ತ ಕಾಣಿಕೆ.
ವಿಶ್ವಶಾಂತಿ ಸೇನಾ ಪದಕ ಪುರಸ್ಕೃತ ಅಟಾರಿ ಮತ್ತು ವಾಘಾ ಗಡಿಯಲ್ಲಿ ಕರ್ತವ್ಯ ಪೆರೇಡ್ ಮಾಡೋ ವಾಘಾ ಗಡಿಯಲ್ಲಿ ಪೆರೇಡ್ ಮಾಡ್ತಿರೋದು ಒಬ್ಬನೇ ಕನ್ನಡಿಗ ಇವರು. 2 ಆಪರೇಷನ್ ಪರಮ ಪದಕ, 3 ಕಠಿಣ ಸೇವಾ ಪದಕ ಇವೆ. ನಿಮಗೆ ಸನ್ಮಾನಗಳು ಮಾಡಲು ಸಮಸ್ತ ದಿಗಂಬರ ಜೈನ ಸಮಾಜ ಹರ್ಷಿಸುತ್ತದೆ.
ಈಗ ಚಪ್ಪಾಳೆ, ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ, ಪ್ರಿಯ ಚಪ್ಪಾಳೆ.
2004ರಲ್ಲಿ ರಿಟೈರ್ಮೆಂಟ್ ಅನ್ನು ತೆಗೆದುಕೊಂಡಿದ್ದಾರೆ. ಎಲ್ಲ ರಾಜ್ಯಗಳಲ್ಲೂ ಕರೆಗೆ ಹೋಗ್ಬಿಟ್ಟು ಬಂದಿರುತ್ತೀರಿ. ನಿಮಗೆ ಸಮಸ್ತ ದಿಗಂಬರ ಜೈನ ಸಮಾಜದ ಪರವಾಗಿ
ಚಪ್ಪಾಳೆ, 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 ಚಪ್ಪಾಳೆ.
ನಾಗೇಶ್ ರವರು ಮುದಿಗೆರೆ CRPF ನಲ್ಲಿ ವರ್ಕ್ ಮಾಡಿದ್ದಾರೆ.
ಸಾಧನೆ ತೋರಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ರತ್ನಕ್ಕೆ ಚಪ್ಪಾಳೆ.
PS Kantharaju Kantharaj ರವರು ಆದಿಚುಂಚನಗಿರಿಯಲ್ಲಿ, ಮುಂದೆ ಚಿರಂಜೀವಿರವರು ಗೋಣಿ ತುಮಕೂರು. ಚಿರಂಜೀವಿ ಗೋಣಿ ತುಮಕೂರು ಅವರು ಜಮ್ಮು ಕಾಶ್ಮೀರದಲ್ಲಿ 3 ವರ್ಷಗಳ ಹರ್ಷಿಸುತ್ತಿದ್ದೇವೆ.
ಬಲಿಗಳೇ ನಿಮಗಿದು ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ಚಪ್ಪಾಳೆ, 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 ಚಪ್ಪಾಳೆ.
ಮಳೆಯಲಿ ಬಿಸಿಲಲ್ಲಿ.
ಮುಂದೆ ಗೊಮ್ಮಟೇಶ್ ರವರು ಮಂಡ್ಯ ಇಲ್ಲಿ ಸೇವೆ ಸಲ್ಲಿಸುತ್ತೀರಿ. ಜಾರ್ಖಂಡ್, ಪಂಜಾಬ್, ಕಾಶ್ಮೀರ್, ಜಮ್ಮು, ತ್ರಿಪುರಾ ಮತ್ತು ಕೋಲ್ಕತ್ತಾದಲ್ಲಿ ಸೇವೆ ಸಲ್ಲಿಸುತ್ತೀರಿ.
ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.
ದುಡಿಮೆನಲ್ಲಿ ಸೇವೆಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಹಿರಿಮೆ, ಗೌರವ ಮತ್ತೆ ಅದೇ ತರ.
ಮತ್ತು ನಮ್ದು ಒಂದೇ, ಅವರು ತಮ್ಮ ಹೆಂಡತಿ ಮಕ್ಕಳು ಎಲ್ಲ ಪರಿವಾರನ ತ್ಯಾಗ ಮಾಡಿ ದೇಶನ ಉಳಿಸ್ಬೇಕಂತ ರಕ್ಷಣೆ ಮಾಡಿ ಹೋಗ್ತಾರೆ. ಮಳೆಯಾಗ್ಲಿ, ಚಳಿಯಾಗ್ಲಿ, ಬಿಸಿಲಾಗ್ಲಿ, ಎಂತಾದ್ರೂ ಕಷ್ಟ ಬಂದ್ರು ಕೂಡ ತನ್ನ ಪರಿವಾರ ಜೊತೆ ಮಾತಾಡೋದಿಲ್ಲ. ಹೇಗಿದ್ದೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ಈ ಕಡೆ ಅವ್ರಿಗೂ ಗೊತ್ತಾಗ್ತಿಲ್ಲ. ಪೂರ್ವ ದೇಶದವರು ರಕ್ಷಣೆ ಮಾಡಕ್ ಅವರಿದ್ದಾರೆ. ಸಂತ ಮಹಾತ್ಮರು ಕೂಡ ಚಳಿಯಾಗ್ಲಿ ಮಳೆಯಾಗ್ಲಿ ಬಿಸಿಲನ್ನು ಸಹನೆ ಮಾಡಿಕೊಂಡು ಸಮಾಜದ ಒಳಗಿಂತ ನೆಗೆಟಿವ್ ಏನು ನಕಾರಾತ್ಮಕ ವಿಚಾರಗಳನ್ನ ಇವರು ಆತಂಕವಾದಿಗಳನ್ನ ಉಗ್ರವಾದಿಗಳನ್ನ ಓಡಿಸ್ತಾರೆ. ನಮ್ಮ ಮನಸ್ಸಲ್ಲಿರುವಂತಹ ಉಗ್ರವಾದಿಗಳನ್ನು ಯಾರಾದ್ರೂ ಅಂದ್ರೆ ಮನಸ್ಸಲ್ಲಿ ನಕಾರಾತ್ಮಕ ವಿಚಾರಗಳನ್ನು ಓಡಿಸೋರು ಯಾರಾದ್ರೂ ಅಂದ್ರೆ ಸಂತ ಮಹಾತ್ಮರಿದ್ದಾರೆ. ಮತ್ತೆ ರೈತರು ಕೂಡ ಏನಪ್ಪಾ ಅಂತಂದ್ರೆ ಎಲ್ಲಿ ಬೆಳೆ ಬೀಜ ಬಿತ್ತಿದ ಮೇಲೆ ಅದರಲ್ಲಿ ಸುತ್ತಮುತ್ತ ಯಾವ ಕೆಟ್ಟ ಹುಳ ಬರಬಾರ್ದು ಅಂತ ಅವರು ತನ್ನ ಚಳಿ ಮಳಿಗಾಲವನ್ನು ಸಹನೆ ಮಾಡಿಕೊಂಡು ಅದನ್ನ ಎಲ್ಲ ತೆಗೆದು ಸ್ವಚ್ಛ ಬೇಳೆ ವಸ್ತು ಅಂತನ್ನ ಎಲ್ಲರಿಗೆ ಜನರಿಗೆ ಇವತ್ತು ಅನ್ನ ನೀಡ್ತಾ ಇದ್ದಾನೆ ಮಾಡುವುದು. ರೈತ ಮತ್ತು ಸೈನಿಕ ಒಬ್ಬ ಸಂತ ಮಹಾತ್ಮರು ಈ ದೇಶ ಮುಂದುವರಿತಾ ಇದೆ. ನೆನಪಿಡಿ, ಜೋರ ಚಪ್ಪಾಳೆ. ಭಾರತ ದೇಶದಲ್ಲಿ ಅಂತ ತಂದೆಯ ಒಂದು ಆದೇಶನ ಕೇಳಿದ ತಕ್ಷಣ ಆಜ್ಞೆಯ ಪಾಲನೆ ಮಾಡ್ತಾನೋ, ಹೇ ರಾಮ್ ನೀನು ವನವಾಸ ಹೋಗು ಅಂತ ಹೇಳಿದಾಗ ಅವನು ಯಾಕೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಏನ ಹೋಗುದಿಲ್ಲ ಅಂತ ತರ್ಕ ಮಾಡಿಲ್ಲ, ಸಮರ್ಪಣ ಭಾವಿತ್ತು. ತಂದೆಯ ಆದೇಶದ ಪಾಲನೆ ಮಾಡಿದ್ಮೇಲೆ 14 ವರ್ಷನಿಗೆ ಅವನು ಏನ್ ಮಾಡಿದ, ವನವಾಸ ಹೋದ. ಅಂತ ಭಾರತ ಭೂಮಿ ಇದೆ ನಮ್ಮ ಭಾರತದಂತ ಸಂಸ್ಕಾರ ಪುತ್ರ ಇದ್ರೆ ಕೇವಲ ಮಾತ್ರ ಭಾರತದಲ್ಲಿ ಹುಟ್ಟಿದ್ದಾನೆ. ಈ ತರ ವಿಚಾರ ಮಾಡಿ, ಅಂತ ಭಾರತದಲ್ಲಿ ಬೇರೆ ದೇಶದಲ್ಲಿ ಇಲ್ಲ. ಅದಕ್ಕೆ ಬಹಳ ಪುಣ್ಯ ಮಾಡಿದೆವು. ಇವರೆಲ್ಲ ಬಂದಿದ್ದಾರೆ ಸೈನಿಕರು, ಇವರ ಘಟನೆಗಳನ್ನೆಲ್ಲ ಕೇಳಿದ್ರೆ ನಿಮಗೆ ಕನ್ನಡ ನಾನು ಬೆಳಗಾವಿ ಚಾತುರ್ಮಾಸದ 2023ರಲ್ಲಿ 258 ಕರ್ನಲ್ ಮೇಜರ್ ಸಾಹೇಬರಿಗೆಲ್ಲ ಕರೆದು ನಾನು ಸನ್ಮಾನಿದೆ. Sanjay Patil ji MLA, Abhay Patil ji MLA ಅವರು ಎಲ್ಲ ಕರೆಸಿ ಅವ್ರು ನಾವು ಒಂದು ದೊಡ್ಡ ಸಭೆ ಆಗಿತ್ತು. ಮತ್ತು ಗುಲ್ಬರ್ಗ ಚಾತುರ್ಮಾಸ ಆಗಿರ್ಬೋದು, ಹೈದರಾಬಾದ್ ಈ ಕಡೆ ಗುಲ್ಬರ್ಗ ಆಗಿರ್ಬೋದು, ಎಲ್ಲೆಲ್ಲಿ ನಾನು ಸಣ್ಣ ಸಣ್ಣ ಹೇಳಿ ಎಲ್ಲ ಮಾಡಿದ್ದೇನೆ. ಆದ್ರೂ ಬೆಳ್ಳೂರು ಒಂದು ಇತಿಹಾಸದ ರಚನೆ ಮಾಡಿದವರು. ಇಂಥ ಚಿಕ್ಕ ಸಮಾಜ ಇದ್ರು ಕೂಡ ಒಳ್ಳೆಯ ಭಕ್ತಿ ವಂದನ ಪಾಪಣ್ಣ ಅವರ ಅಧ್ಯಕ್ಷರ ನೇತೃತ್ವ.